ಹೌದ ಹೌದ.
ಸತ್ಯಯುಗದ
ಹೌದ್ರಿಪ್ಪ.
ಶಿವ ಪಾರ್ವತಿಯರನ್ನ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ
ಹೌದು.
ಜಗದ್ಗುರು ರೇವಣಸಿದ್ದೇಶ್ವರ ಪದ್ಮ ಪಾದಗಳಿಗೆ ಹಣಿಮಣಿದು ಸದ್ಗುರು ಸೊನ್ನಾರಿ ಸಿದ್ಧಬೈರಿ ಚರಣಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಅದರಂತೆ ಯಾವ ಚಂದನಗಿರಿಯಲ್ಲಿ ಜನಿಸಿ ಕೊದಲಿಗಿ ನಂದನವನದಲ್ಲಿ ಬೆಳೆದು ಗೋಡಗೇರಿ ಗುಡ್ಡದಲ್ಲಿ ತಪಸ್ಸನ್ನು ಆಚರಿಸಿ
ಹೌದು. ಸಲ್ಲಿಸುತ್ತಾ ಹೌದು. ಹೌದು. ಯಾರಿಪ್ಪ?
ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಪರಿಪಾಲಿಸಿದಂಥ
ಯಾರಿಪ್ಪ ನನ್ನಪ್ಪ?
ಶ್ರೀ ಗುರು ಬೀರೇಶ್ವರರಿಗೆ ಶಿರಬಾಗಿ ಅಂತ ಗುರುವಿಗೆ ಹುಲಿಗಿಣ್ಣವನ್ನು ಉಣಬಡಿಸಿ ಮರ್ತ್ಯಲೋಕದಲ್ಲಿ ಮುಂಡಾಸವನ್ನು ಪಡೆದಂಥ ಕೀರ್ತಿಗೆ ಪಾತ್ರರಾದ ಮಾಣಿಕ್ಯ ಮಾಳಿಂಗರಾಯರ ಅಡಿದಾವರಿಗಳಿಗೆ ಪುಡಮಟ್ಟು ಅದರಂತೆ ಯಾವ ಗಣ್ಯರ ಸಿಂದಿಗೆಯಲ್ಲಿ ಪವಾಡ ಮಾಡಿ ಬಿಜ್ಜರಗಿ ಗ್ರಾಮದಲ್ಲಿ ಐಕ್ಯರಾಗಿರ್ತಕ್ಕಂಥ ಕೊಣ್ಣೂರು ಕರಿಸಿದ್ದೇಶ್ವರ ಶಿಷ್ಯ ಮಾಳಿಂಗರಾಯರ ಸಾಕಿದ ಮಗನಾದಂಥ
ಹೌದು. ಹೌದು. ಯಾರಿಪ್ಪ? ಹೌದು. ಹೌದಾ? ಯಾರಿಪ್ಪ? ಹೌದು.
ಜಗ್ಗಿನ ಬುಳ್ಳಾಣ ಸಿದ್ಧನ ಪಾದಗಳನ್ನು ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ
ಹೌದು. ಯಾರ್ಯಾರು ಅದಾರ ಇಲ್ಲಿ?
ಭಾಳ ದೇವರು ಬಂದವು ತಮ್ಮ.
ಬಾಳ್ದವ್ರಿ.
ಆ ಎಲ್ಲ ದೇವರ ಭೇಟಿ ನಿಮಿತ್ತವಾಗಿ ಗುಡ್ಡದ ಅಮೋಘ ಸಿದ್ದೇಶ್ವರರು, ಕುಂಚನೂರು ಮಾದಣ್ಣ, ಮಲಕಾರ ಸಿದ್ಧ, ಉಮದಿ ಮಲಕಾರ ಸಿದ್ಧ, ಬಿವ್ರಿಗೆ ಬಿಳಿಯಾಣ ಸಿದ್ಧ, ಹಾಗೆ ಕೆರೂರಿನ ಭೂತಾಳ ಸಿದ್ಧ, ಅನೇಕ ಸೋಮಲಿಂಗ, ಇದೇ ಗ್ರಾಮದ ಸೋಮಲಿಂಗ ದೇವರು, ಗುರು ಶಿಷ್ಯರು, ತಂದೆ ಮಕ್ಕಳು, ಮೊಮ್ಮಕ್ಕಳು ಎಲ್ಲಾರನ್ನೂ ಕರೆಸಿ ಸಾಕ್ಷಾತ್ ಇದು ಕೂಡ ಒಂದು ಮೂರರ ಮುಂಗಡಿ ಹಂಗೆ ಆಗ್ಯದ ಒಳಗೆ ಕೈಲಾಸ ಕಾಣ್ಲಕತ್ತದ.
ಹೌದು. ಹೌದ್ರಿಪ್ಪ. ಹೌದು. ಹೌದು. ಹೌದ್ರಿ. ಹೌದು. ಹೌದು. ಹೌದ್ರಿಪ್ಪ. ಮಕ್ಕಳು ಎಲ್ಲಾರು ಕೂಡ್ಯಾರ ಇಲ್ಲಿ. ಹೌದು. ಹೌದೌದ್ರಿಪ್ಪ.
ಯಾಕಪ್ಪ ಅಂದ್ರೆ ಆ ಎಲ್ಲ ದೇವರ ಕರ್ತೃಗತಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಮನೆ ಮಾಲಕರಿಗಾಗಿರ್ಬೋದು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಕಲಾಭಿಮಾನಿಗಳಿಗೆ, ಎಲ್ಲ ಭಕ್ತಾದಿಗಳಿಗೆ, ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಕೂಡ ಬಿಜ್ಜರಗಿ ಕಲಾ ಸಂಘದಿಂದ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ದಿವಸ ಒಳ್ಳೆಯ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆದದ.
ಹೌದು. ಸಲ್ಲಿಸುತ್ತಾ ಹೌದು. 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 ಹೇಳುತ್ತಾ ಹೌದ್ರಿಪ್ಪ.
ಅನೇಕ ದೇವರ ಭೇಟಿ ಕಾರ್ಯಕ್ರಮ ಸಲುವಾಗಿ ಆ ಎಲ್ಲ ದೇವರ ನಾಮಸ್ಮರಣೆ ನಿಮಿತ್ತವಾಗಿ, ಹೊತ್ತೊಂಡುತನ ಜಾಗರಣೆ ನಿಮಿತ್ತವಾಗಿ
ಹೌದು. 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 ಹೌದು.
ಸುವರ್ಣ ಕರ್ನಾಟಕ ಪೈಕಿ ತಿಕೋಟ ತಾಲೂಕಿನ ವಿಜಯಪುರ ಜಿಲ್ಲೆಯ ಬಿಜ್ಜರಗಿ ಗ್ರಾಮದ ಬುಳ್ಳಾಣ ಸಿದ್ದೇಶ್ವರ ಡೊಳ್ಳಿನ ಸಂಘ ಹಾಗೂ ಇದೇ ಗ್ರಾಮದ ಬಾಲಗಾಂವ್ ಗ್ರಾಮದ ಡೊಳ್ಳಿನ ಸಂಘದ ಕಲಾಸೇವೆ ಹೊತ್ತೊಂಡವರಿಗೆ ನಡೀತದ.
ಹೌದು. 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 ನಡೀತಿದ್ರಿಪ್ಪ.
ಈ ಬಿಜ್ಜರಗಿ ಕಲಾ ಸಂಘಪ್ಪ ಅಂದ್ರೆ ಈಗ ಸದ್ಯ ಎಷ್ಟು ಮಂದಿ ಡೊಳ್ಳಿನ ಹಾಡು ಹಾಡೋರು ಅದಾರಲ್ಲ, ಅವ್ರೊಳಗೆ ಎಲ್ಲರೊಳಗೆ ಹಿರಿಯ ಕಲಾವಂತರಂದ್ರೆ ಇವರೇ.
ಹೆಂಗೈತ್ರಿ ಇದು? ಹೌದು. ಬಿಜ್ಜರಗಿ ಮೇಳ.
ಇವ್ರಿಗೆ ಈಗ ಸದ್ಯ 79 ವಯಸ್ಸು ನಡೆದಾವ.
ಒಂದು ಕಡಿಮೆ 80.
ಒಂದು ಕಮ್ಮಿ 80.
ಹಾ, ಇವ್ರು ಹಾಡ್ಲಿಕ್ಕೆ ಹತ್ತು 65 ವರ್ಷ ಆಯ್ತು.
ಹೌದು. 65 ವರ್ಷ ರೀ.
65 ವರ್ಷ ತನ ಈ ಕಲಾ ಸಂಘ ನಡ್ಕೊಂಡು ಬಂದದ. ಬಹುಶಃ ಅವರಷ್ಟು ನಾವು ವಯಸ್ಸಾದು ಅಂದ್ರೆ ಎದ್ ನಿಂದ್ರಲಕ್ಕ ಬರಂಗಿಲ್ಲ ನಮ್ಗೆ, ಕೈಯಾಗ ಆಧಾರ ಬೇಕಾಗ್ತಾವ.
ಹೌದು ಹೌದ್ರಿ, ಬರುದಿಲ್ರಿ. ಬಡಿ ಬೇಕ್ರಿ, ಬಡಿಗೆ ಬೇಕ್ರಿ.
ಇನ್ನ ತನ ಹಾಡುಣಿಕೆ ನಡ್ದಾವಪ್ಪ ಅಂದ್ರೆ ಇದಕ್ಕೆ ಮಾಳಿಂಗರಾಯ, ಬೀರದೇವ್ರ, ಅಮೋಘ ಸಿದ್ಧ, ಭೂತಾಳ ಸಿದ್ಧ, ಮಲಕಾರ ಸಿದ್ಧ ನಿಮ್ಮಂಥ ಎಲ್ಲ ದೈವದ ಆಶೀರ್ವಾದನೆ ಕಾರಣ ಅಂತ ಹೇಳಿ ಮತ್ತೊಮ್ಮೆ ದೈವದಲ್ಲಿ ಹೇಳ್ತಾ, ಮ್ಯಾಳ ಭಾಳ ಹಳಿದಿರುವುದರಿಂದ ಹಾಡಿನಲ್ಲಾಗಲಿ ಮಾತಿನಲ್ಲಾಗಲಿ ವಾದ್ಯವೃಂದದಲ್ಲಾಗಲಿ ಏನಾದರೂ ತಪ್ಪು ತಡಿಗಳಾದರೆ ಆ ತಪ್ಪನ್ನು ಬಿಟ್ಟು ಒಪ್ಪನ್ನು ಸ್ವೀಕರಿಸಿ ಮಲಕಾರ ಸಿದ್ಧ ಎದ್ದು ಆಡುವವರೆಗೆ ತಾವೆಲ್ಲರೂ ಭಕ್ತಿದಿಂದ ಕೇಳ್ತಾರೆ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಹೌದು ಹೌದು ಹೌದೌದು. ಏನಾಕೈತ್ರಿಪ್ಪ? ಹೌದು ಹೌದು ಹೌದು.
ಅದಕ್ಕೆ ತಮ್ಮ
ಏನ್ರಿಪ್ಪ?
ಹೊಗೆ ಯಾಕೆ ಹಿಡಿತಿ ಕಡಿ?
ಚಾ ಮಾಡ್ಲತ್ತಾರ್ರಿ,
ಹಾ,
ಭಾಳ ಹೋಗಿ ಇಡಿಸ್ಬೇಡ್ರಿ.
ಮನುಷ್ಯನ ಸಹಜ ಸ್ವಭಾವ ಏನಪ್ಪಾ ಅಂತ ಕೇಳಿದ್ರ,
ಏನೈತ್ರಿ ಸರ?
ಮಾನವನ ಸಹಜ ಗುಣಧರ್ಮ
ಹೌದು.
ಲಾಭದ ಬೆನ್ನ ಹತ್ತಿ ಕೆಲಸ ಮಾಡೋದು.
ಏನು ಲಾಭದ ಬೆನ್ನ ಹತ್ತಿ ಹೆಂಗ್ರಿಪ್ಪ?
ಹೌದು, ಏನೇ ಕೆಲಸ ಮಾಡಿದ್ರು ಇದರಿಂದ ನನಗೆ ಏನು ಲಾಭ ಐತಿ ಅಂತ ಹೇಳಿ ವಿಚಾರ ಮಾಡ್ತಾನೆ ಮನುಷ್ಯ.
ಹೌದೌದ್ರಿ,
ಲಾಭ ಇತ್ತಂದ್ರೆ ಕೆಲಸ ಮಾಡ್ತಾನ, ಲಾಭ ಇರ್ಲಿಕ್ಕೆ ಯಾವ ಕೆಲಸನೂ ಯಾರು.
ಮಾಡುದಿಲ್ರಿ ಸರ.
ಇದಕ್ಕೊಂದು ಸಣ್ಣ ಉದಾಹರಣೆ, ಮನಿ ಒಳಗ ಚಾದೊಳಗ ನೊಣ ಬಿತ್ತಂದ್ರೆ ಏನು ಮಾಡ್ತೇವ್ರಿ?
ಏನ್ರಿಪ್ಪ? ಚಾ ಚಲ್ತೂರಿ.
ಚಾ ಚಲ್ತೇವಿ.
ಹೌದು.
ಅದೇ ನೊಣ ತುಪ್ಪದಾಗ ಬಿತ್ತಂದ್ರ
ತುಪ್ಪ ಚಲಂಗಿಲ್ರಿ, ನಾನೇ ತೆಗೆದು ಹೋಗಿತೀವ್ರಿ.
ನೊಣನೇ ತೆಗೆದೋಗಿತ್ತೇವಿ.
ಯಾಕಂದ್ರೆ 800 ರೂಪಾಯಿ ಕೆಜಿ ಅದ್ರಿ ತುಪ್ಪ.
ಹಾ, ನೊಣ ಅಂದ್ರೆ ಒಂದು ಮಾತು ನೆನಪು ಬರ್ತತ್ತಮ್ಮ.
ಹೌದು. ಏನ್ರಿಪ್ಪ?
ನೊಣ ಅಂದ್ರೆ ವಿಷಕಾರಿ ಜೀವಿ ಅದು.
ಹೌದು.
ಅಕಸ್ಮಾತ್ ಊಟದ ಮೂಲಕ ಹೊಟ್ಯಾಗ ಹೋಯ್ತಂದ್ರ ಹೊರಗೆ ಬರುತ್ತಾನ ಬಿಡಂಗಿಲ್ಲ, ಅದು ವಾಂತಿ ಆಗ್ತದ.
ಏನಾತೈತ್ರಿ? ಏನ್ ಮಾಡ್ತೈತಿ? ಉಲ್ಟೆ ಆಗ್ತದ್ರಿ, ಹಿಂದಕ್ಕೆ ಆಗ್ತಾನ ಮತ್ತೆ.
ಎರಡೂ ಒಂದೇ ಅದು. ಆ ನೊಣವನ್ನೇ ತಿಂದು ಒಂದು ಜೀವಿ ಬದುಕ್ತದೆ.
ಹೌದು. ಯಾವ್ದ್ರಿಪ್ಪ?
ಹಲ್ಲಿ ಹಲ್ಲಿ ನೊಣ ತಿಂದದಂದ ಬಳಕ ಹಲ್ಲಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹೌದು. 2 ಪಟ್ಟು ಐತ್ರಿ ಸರ.
2 ಪಟ್ಟು ವಿಷ ಆಯ್ತು.
ಹೌದು.
ಹಲ್ಲಿನ ತಿಂದು ಒಂದು ಜೀವಿ ಬದುಕ್ತದ.
ಯಾವ್ದ್ರಿಪ್ಪ?
ಕಪ್ಪಿ ಕಪ್ಪಿ ಹಲ್ಲಿನ ತಿಂದದಂದ ಬಳಕ ಕಪ್ಪಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹಾ, 3 ಪಟ್ಟು ಐತ್ರಿ ಸರ.
3 ಪಟ್ಟು ವಿಷ ಆಯ್ತು.
ಹೌದು.
ಕಪ್ಪಿನ ತಿಂದು ಒಂದು ಜೀವಿ ಬದುಕ್ತದ.
ಯಾವ್ದ್ರಿಪ್ಪ?
ಹಾವ ಹಾವು ಕಪ್ಪಿನ ತಿಂದಂದ್ರ ಹಾವಿನ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹಾ, 4 ಪಟ್ಟು ಐತ್ರಿ.
4 ಪಟ್ಟು ವಿಷ ಆಯ್ತು.
ಹೌದು.
ಹಾವಿನ ತಿಂದು ಒಂದು ಜೀವಿ ಬದುಕ್ತದ.
ಯಾವ್ದ್ರಿಪ್ಪ?
ಕೋಳಿ ಕೋಳಿ ಹಾವಿನ ತಿಂದ ಕೋಳಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹೌದಾ? 5 ಪಟ್ಟು ಐತ್ರಿಪ್ಪ.
ಕೋಳಿನ ತಿಂದು ಒಂದು ಜೀವಿ ಬದುಕ್ತದ.
ಕಕ್ಕ ನಿನ್ನೆ ಕೇಳತ್ತಾರ ಅವ್ರು.
ಹೌದು, ನಾವೇ ರೀ.
ಅಂದ್ರೆ ನಿನ್ನ ಬಳಿ ಎಷ್ಟು ಪಟ್ಟು ವಿಷ ಐತಿ?
6 ಪಟ್ಟ ಐತ್ರಿ ಸರ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಆರು ವಿಷಯ ಈ ಶರೀರದೊಳಗದಾವ.
ಹೌದು. ಹಾ,
ನಮ್ಮಲ್ಲಿರ್ತಕ್ಕಂಥ ಅರಿಷಡ್ ವರ್ಗಾದಿಗಳು ದೂರ ಆಗ್ಬೇಕಪ್ಪ ಅಂದ್ರ ಇಂಥ ಪುರಾಣ, ಪ್ರವಚನ, ಭಜನ, ಕೀರ್ತನೆ, ಡೊಳ್ಳಿನ ಹಾಡ ಭಕ್ತಿಯಿಂದ ಹಾಡೋದ್ರಿಂದಾಗ್ಲಿ ಕುಂತು ಕೇಳೋದ್ರಿಂದಾಗ್ಲಿ ನಮ್ಮಲ್ಲಿರ್ತಕ್ಕಂಥ ಅರಿಷಡ್ ವರ್ಗಾದಿಗಳು ದೂರ ಆಗ್ತಾವ ಅಂತ ಹೇಳಿ ನಮ್ಮ ಹಿಂದಿನ ಶರಣರು, ಸಂತರು, ಋಷಿಗಳು ಇಂಥ ರೀತಿ ನೀತಿ ನಿಯಮ ಪದ್ಧತಿಗಳನ್ನು ಮಾಡಿಟ್ಟಾರೆ.
ಏನ್ ಮಾಡ್ಬೇಕ್ರಿ? ಹೌದು. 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 ಹಾ, ಹೌದ್ರಿಪ್ಪ,
ಅದಕ್ಕೋಸ್ಕರವಾಗಿ ಬಹಳಷ್ಟು ಕಾರ್ಯಕ್ರಮಗಳು ನಡೀತಾವ.
ನಡಿತೇವ್ರಿ.
ಮೊನ್ನೆ ನಮ್ಮ ಡೋಣಸ್ ಮಾರಾಯಿಗಳು ಕೆರೂರಿಗೆ ಕರ್ಸಿದ್ರು ನಮ್ಗೆ.
ಹೌದು. ಹೌದು ಹೌದ್ರಿ.
ಅಲ್ಲಿ ಉಮದಿ ಮಾನ್ಸದ ಮಾರಾಗ ನಮಗೆ ಕಾರ್ಯಕ್ರಮ ಭಾಳ ಚಂದ ಆಯ್ತು.
ಹೌದ್ರಿ.
ಅಲ್ಲಿ ಭಾಳ ದೇವ್ರನ್ನ ಕರ್ಸ್ಕೊಂಡಿದ್ರು ಅವರು.
ಹೌದು.
ಇಲ್ಲಿ ಅದಕ್ಕಿಂತ ಹೆಚ್ಚು ದೇವ್ರು ಬಂದಾವ.
ಅದಾವ್ರಿ ಇಲ್ಲಿ ದೇವ್ರು.
ಮತ್ತು ಪ್ರಸಾದನು ಭಾಳ ಚಂದ ಮಾಡ್ಯಾರ ನೋಡ್ರಿ.
ಚಂದ ಐತ್ರಿ.
ಏನೇನು ಪಂಚ ಪಕ್ವಾನ ನೈವೇದ್ಯ ಎಲ್ಲ, ಶೇಂಗಾದ ಹೋಳಿಗೆ, ತುಪ್ಪ, ಕರಗಡಬ, ಹಾಲ,
ಹೌದು. ತುಪ್ಪ, ಹಿಂಡಿ.
ಹಂಗ ಕೊಟ್ಟ ನಾವು ಭಗವಂತ ಅಮೋಘಸಿದ್ಧ.
ಹೌದ್ರಿಪ್ಪ.
ಅದಕ್ಕ ಆ ಭಕ್ತಿದಿಂದ ಯಾರು ಅಮೋಘಸಿದ್ಧಗೆ ದುಡಿತಾರ ಅವ್ರ ಮನೆಯೊಳಗೆ ಬೇಡಿದ್ದೆ ಕೊಡುವಂತ ಶಕ್ತಿ ಆ ಅಮೋಘಸಿದ್ಧನ ಬಲ್ಲಿ ಐತಿ.
ಹೌದು. ಐತ್ರಿಪ್ಪ ದೇವ್ರಂತ. ಹೌದು.
ಇವತ್ತಿನ ದಿವಸ ಹೊತ್ತೊಂಡೂರಿಗೆ ಅಮೋಘಸಿದ್ಧ ಮತ್ತು ಮಾಳಿಂಗರಾಯ ಯಾವ ಪ್ರಕಾರ ಏನೇನು ಕೀರ್ತಿ ಪಡೆದ್ರು, ಮಾಳಿಂಗರಾಯ ಗುರುವಿನಲ್ಲಿ ದುಡ್ಕೊಂಡು ಏನೇನು ಪಡೆದ ಅನ್ನೋದು ಇವ್ರು ಹಾಡ್ತಾರ.
ಹೌದು. ಹೌದು. ಹೌದು.
ಅಮೋಘ ಸಿದ್ಧ ಸ್ವಾಮಿಲಿಂಗಗೆ ದುಡ್ದು ಏನೇನು ಪಡ್ಕೊಂಡ, ಮಳಿಕಿಲ್ಲ ಬೆಳಿಕಿಲ್ಲ ಬಡವಗ ಬಗ್ಗೆ ಬಂಜಿಗ ಮಕ್ಕಳು ಅವ ಯಾವ ಪ್ರಕಾರ ಪಡ್ಕೊಂಡ, ಯಾರ್ಯಾರಿಗೆ ಏನೇನು ಕೊಟ್ರು, ನಾಳೆ ಚಟ್ಟಿ ಅಮಾಸಿ ದಿನ ಭೇಟಿ ಯಾರ್ಯಾರಿಗೆ ಆಗ್ತದೆ, ಹೆಂಗ್ಯಾಂಗ ಆಗ್ತದ ಅಂತಕ್ಕಂಥ ಲೀಲಾ ಅವ್ರು ಹಾಡ್ತಾರ.
ಅವ್ರ ಆಡ್ತಾರಿಪ್ಪ. ಹೌದಾ? ಹೌದು. ಹೌದು. ಹೌದು.
ಮತ್ತು ಮಾಳಿಂಗರಾಯ ಬೀರದೇವ್ರ ಏನೇನು ಪವಾಡ ಮಾಡಿದ್ರು, ರೇವಣ ಸಿದ್ಧ ಏನೇನು ಪವಾಡ ಮಾಡಿದ್ರು ಅಂತಕ್ಕಂಥ ಇತಿಹಾಸವನ್ನ
ಹೌದು. ಇವ್ರ್ಯಾರು ಭೇಟಿ ಹೆಂಗ ಹೆಂಗ ಆತೈತಿ ಅನ್ನೋದು ನಾವು ಹಾಡ್ತೀವ್ರಿ.
ನಾವು ಹಾಡ್ತೇವೆ.
ಹೌದು.
ಅದಕ್ಕೆ ಇಲ್ಲಿ ವಿಷಯ ಬಹಳ ಚಂದ ನಡೀತದ.
ಹೌದ್ರಿಪ್ಪ.
ಅದಕ್ಕೆ ದೈವ ಎಲ್ಲಾರು ಶಾಂತ ರೀತಿಯಿಂದ ಕೂತು ಕೇಳ್ರಿ, ಯಾರೂ ದಯಮಾಡಿ ಮಕ್ಕೋಬೇಡ್ರಿ.
ಹೌದು.
ಯಾಕಂದ್ರೆ ಸಭಾ ಶಾಣದ ಇದಕ್ಕರ ಒಂದ್ ನಾಲ್ಕು ಮಂದಿ ಮಕ್ಕೊಂಡ್ರ ಈಗ ಸದ್ದ ಅದಕ್ಕೆ ಕೇಳೋದಿಲ್ಲ ನಿದ್ದಿ. ಅದಕ್ಕೆ ಈಗ ಒಂದ ಸತ್ಯ ಸುಂದರವಾದಂಥ ಚಾಲ್ತಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಮುಕ್ಕೋಬೇಡ್ರಿ, ಹೇಳ್ರಿ ಅವು. ಹೌದು. ಬರ್ರಿ.
ಬರ್ರಿ,
ಪ್ರಶ್ನೆ ಮಾಡಬೇಕು.
ಪ್ರಶ್ನೆ ಮಾಡ್ಬೇಕಾ?
ನಸ್ಕಿಗೆ 3 ಗಂಟೆಗೆ ಮಲ್ಕರ್ಸಿ ದಾಣವ್ರಿ ಜನ ಕೂತದೆ ಅದ್ರ ಸಂಬಂಧ.
ಹಾ, ಹೌದು,
ಒಂದು ಬರ್ತಾರೆ ಅವರು, ಇಲ್ಲೇ ಅದಾರೆ ಅವರು, ಕಾರ್ಯಕ್ರಮ ಮಾಡೋರು ಇಲ್ಲೇ ಅದಾರ ಸರ್.
ಬರ್ಲಿ ಅಂತ. ಅಂದ್ರೆ ಗಡಿ ನೋಡಿ ಡಾವು ಹೊಡಿಬೇಕಾಗ್ತದ, ಗಡಿ ಇಲ್ಲಾರ್ದೆ ಹೆಂಗ ಪೇಚ್ ಹಾಕೋದು?
ಒಟ್ಟು ಸಿದ್ಧಾಟಿಗೆ ಹಂಗಿಲ್ಲ ಸಿದ್ದಣ್ಣ, ಒಂದು ಸಿದ್ಧಾಟಿಗೆ ಪ್ರಶ್ನೆ ಮಾಡ,
ಸಿದ್ಧಾಟಿಗೆ ಮಾಡೋಣ್ರಿ.
ಸಿದ್ಧಾಟಿಗೆ ಪ್ರಶ್ನೆ ಮಾಡಬೇಕು.
ಹೌದಾ?
ಯಾಕಂದ್ರ ಧರ್ಮಕ್ಕ ಧಕ್ಕಿ ಬರಂಥವು ನಾವೇನ್ರಿ ಕೇಳ್ದೇವಂದ್ರ, ಯಾಕಂದ್ರ ಮಠ ಮನೆ ಎಲ್ಲ ನಿಮ್ಮದೇ ಐತಿ, ದೇವರು ಎಲ್ಲ ನಿಮ್ಮವೇ ಅದಾವು.
ಯಾಕ್ರಿಪ್ಪ? ಹೌದು.
ನಾವು ಸಿದ್ಧಾಟಿಗೆ ಒಳಗೆ ಪ್ರಶ್ನೆ ಮಾಡಿದೆವಪ್ಪ ಅಂದ್ರ ಅದು ಎಲ್ಲಿ ಹೋಗಿ ಮುಟ್ಟತದ ಹೇಳಕ್ ಬರಂಗಿಲ್ಲ. ಒಂದ್ ಸಂದ ಆಲಿ ಮುಂದೆ ಯಾವ ಪ್ರಕಾರ ಬರ್ತೈತೆ ಅನ್ನೋದು ಭಾಳ ಆಗೈತ್ರಿ.
ಹೌದು.
ಸಂಸ್ಕಾರಗಳದಾವು ಮನುಷ್ಯನ ಶರೀರಕ್ಕೆ.
ಏನೇನು ಅದಾವ್ರಿಪ್ಪ?
ಷೋಡಶ ಸಂಸ್ಕಾರ ಅಂತ ಹೇಳಿ ಕರೀತಾರ ಅವ್ರಕ್ಕ. ಈ ಶರೀರ ಹುಟ್ಟದ ಬಳಕ ಸಾಯುತನ 16 ಸಂಸ್ಕಾರ ಆಗ್ತಾವ.
ಹೌದು.
ಅಮೋಘ ಸಿದ್ಧನ ಮಠ ಮನಿ ಒಳಗೆ.
ಏನ್ರಿಪ್ಪ?
ಅಮೋಘ ಸಿದ್ಧಗ 4 ಮಂದಿ ಮಕ್ಕಳು.
ಯಾರ್ಯಾರಿ?
ಔದು ಸಿದ್ಧ, ಬೆಳೆಯನ ಸಿದ್ಧ, ಸೋಮನ್ ಮುತ್ಯ, ಕಣ್ ಮುತ್ಯ.
ಹೌದು.
ಇವ್ರು 4 ಮಂದಿ ವರವಿನ ಮಕ್ಕಳು, 3 ಮಂದಿ ಪುಣ್ಯದ ಮಕ್ಕಳು.
ಪುಣ್ಯದ ಮಕ್ಕಳು. ಹೌದು.
ತೇರ್ವಾಡ ಮಂಗರಾಯ, ಕರ್ಣಿ ಮಲ್ಕಾರ ಸಿದ್ಧ, ಮಾಯದ ಮಗ ಮಾಧುಲಿಂಗ.
ಹಾ, ಮಾಧುಲಿ. ಹೌದು.
ಈ 4 ಮಂದಿ ಹೊಟ್ಟಿಲೆ 21 ಮಂದಿ ಧರ್ಮರು, 21 ಮಂದಿ ಹೊಟ್ಟಿಲೆ 101 ಕುಮರ, 101 ಮಂದಿ ಹೊಟ್ಟಿಲೆ 1700.
ಸಾವಿರದ.
ಈ ಪ್ರಕಾರ ಅಮೋಘ ಸಿದ್ಧನ ಸಂತತಿ ಬಂದೈತಿ.
ಹೌದು. ಬಂದೈತ್ರಿಪ್ಪ. ಹೌದು.
ಈ ಅಮೋಘ ಸಿದ್ಧನ ಸಾಕಳಿ ಒಳಗ ಎಲ್ಲಾ ಮಠ ಮನೆಯವರು ಒಂದು ಬ್ಯಾರೆ ಮಾಡ್ತಾರ, ಒಂದು ಮಠ ಮನೆಯವರು ಮಾತ್ರ ಅದಕ್ಕೆ ವಿರುದ್ಧ ಮಾಡ್ತಾರ.
ಏನ್ರಿ? ಹೌದು.
ಅದು ಯಾವ ಮಠ ಮನೆಯೊಳಗೆ ಏನು ವಿರುದ್ಧ ಮಾಡ್ತಾರ? ಈ ಸಂಸ್ಕಾರ ಒಳಗೆ ಹುಟ್ಟದ ಬಳಕ ಸಾವಿತನ 16 ಸಂಸ್ಕಾರ ಒಳಗೆ ಒಂದು ಸಂಸ್ಕಾರ ಆ ಮಠ ಮನೆ ಒಳಗೆ ಬದಲಾಗೈತಿ. ಯಾವ ಕಾರಣಕ್ಕೆ ಬದಲಾಗೈತಿ, ಯಾವ ಮಠ ಮನೆಯಾಗ ಬದಲಾಗೈತಿ, ಈಗ ಸದ್ದು ಹೋಗಿ ನೋಡ್ರ ಸಿಗ್ತೈತಿ ಸಿದ್ಧಾಂತ.
ಸಿಗ್ತೈತಿ, ಸಿದ್ಧಾಂತ ಐತಿ. ಹೌದು.
ಇದೊಂದು ಪ್ರಶ್ನೆ ಸರ್ಜೋಡಿ ಕಲಾವಂತರಿಗೆ ಐತಿ. ಮುಂದೆ ಅವ್ರ ಪ್ರಕಾರ ಅವ್ರಿಗೆ ಏನಾದ್ರೂ ನಮ್ಮ ಮಾಳಿಂಗರಾಯನ ಮಠ ಮನೆ ಒಳಗೆ ಏನಾದ್ರೂ ಸಂಶಯ ಇದ್ರೆ ಕೇಳ್ಬೋದು.
ಹೌದು.
ಬಂದ್ರ ಬರ್ತೈತಿ, ಬರ್ಲಿಕ್ಕ.
ಇಲ್ಲ.